ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಹಣ್ಣುಗಳ ರಾಜ ಆಗಿರುವಂಥ ಮಾವಿನ ಹಣ್ಣಲ್ಲಿ ಪಾಯಸನ ಮಾಡೋಣ. ತುಂಬ ರುಚಿಯಾಗಿರುತ್ತೆ. ಇದನ್ನ ಚಿಲ್ ಮಾಡಿ ಕುಡಿತಾ ಇದ್ರೆ ಒಂದು ಸ್ಪೂನ್ ಎರಡು ಸ್ಪೂನ್ಗೆಲ್ಲ ಸಾಕಾಗಲ್ಲ, ಒಂದು ಬಟ್ಲು ಕುಡಿದ್ರೂ ಸಮಾಧಾನ ಆಗಲ್ಲ. ಬನ್ನಿ ಇದನ್ನ ಯಾವ ಥರ ಮಾಡೋದಂತ ತುಂಬ ಈಸಿಯಾಗಿ ತೋರಿಸ್ಕೊಡ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಸಾಕು ಈ ಪಾಯಸನ ಮಾಡೋದಕ್ಕೆ. ಇಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. ನೆನ್ಸಿನ ನೆನೆಸಿರ್ತಕ್ಕಂಥ ಸಬ್ಬಕ್ಕಿನ ಎರಡು ಅವರ್ ನೀವು ನೆನೆಸ್ಬೇಕಾಗತ್ತೆ. ಅದನ್ನು ನಾನು ಸಬ್ಬಕ್ಕಿನ ಕುದಿಯೋ ನೀರಿಗೆ ಹಾಕ್ಕೊಂಡು ಒಂದೆರಡು ಕುದಿ ಬಂದರೆ ಸಾಕು. ಅದನ್ನು ಈ ಟೀ ಮತ್ತು ಎಲ್ಲ ಸೋಸೋದಕ್ಕೆ ಬಳಸ್ತೀವಲ್ವ, ಆ ಸ್ಟ್ರೈನರ್ನ ತಗೊಂಡು ಸೋದಿಸ್ಬಿಟ್ಟು ತಣ್ಣೀರನ್ನ ಹಾಕ್ಬಿಟ್ಟು ಇಟ್ಕೋಬೇಕಾಗತ್ತೆ ಸೈಡಲ್ಲಿ. ಇವಾಗ ಗಟ್ಟಿ ಹಾಲನ್ನ ತಗೊಳ್ಳಿ, ಒಂದು ಅರ್ಧ ಲೀಟ್ರಷ್ಟು. ಇಲ್ಲಿ ನಾಲ್ಕು ಜನಕ್ಕೆ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬಾದಾಮ್ ಪೌಡ್ರ್ ಇತ್ತು ಮನೇಲಿ, ಹಂಗಾಗಿ ಅದನ್ನೇ ನಾನು ಇಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಬಳಸ್ಕೊತಾ ಇದ್ದೀನಿ. ಇದರಲ್ಲಿ ಏಲಕ್ಕಿ ಪೌಡ್ರ್ ಇರ್ಬೋದು, ಶುಗರ್ ಇರ್ಬೋದು, ಎಲ್ಲ ಇರೋದ್ರಿಂದ ಸಕ್ಕರೆನ ನೋಡಿಕೊಂಡು ನಾವು ಆಮೇಲೆ ಬಳಸ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಹಾಕಿ ನೋಡ್ತೀನಿ, ಏಕೆಂದರೆ ಸಕ್ಕರೆ ಜಾಸ್ತಿನೇ ಇದೆ ಬಾದಾಮ್ ಪೌಡ್ರಲ್ಲಿ, ಈ ಸಲ ಮಾಡಿರೋಂಥ ಬಾದಾಮ್ ಪೌಡ್ರಲ್ಲಿ. ಹಂಗಾಗಿ ನಾನು ಸಕ್ಕರೆನ ನೋಡ್ಕೊಂಡು ಹಾಕೋತೀನಿ. ನೀವು ಕೂಡ ಸಕ್ಕರೆನ ನೋಡ್ಕೊಂಡು ಹಾಕ್ಬೋದು. ನಿಮ್ಮ ಹತ್ರ ಬಾದಾಮ್ ಪೌಡ್ರ್ ಇಲ್ಲ ಅಂದರೆ ಅಂಗಡಿಲಿ ಸಿಗುವಂಥ ಕಸ್ಟರ್ಡ್ ಪೌಡ್ರ್ ಬರುತ್ತಲ್ವ, ಅದನ್ನು ಕೂಡ ಹಾಕಿ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಮ್ಯಾಂಗೋನ ನಾನು ದಪ್ಪದು ತೊಗೊಂಡಿದ್ದೀನಿ, ಕಾಲು ಕೆ ಜಿಯಷ್ಟು ಬರುತ್ತೆ ಒಂದು ಮ್ಯಾಂಗೋ ಅಷ್ಟು. ಅದನ್ನು ತಗೊಂಡು ಇಲ್ಲಿ ಸ್ಲೈಸ್ ಕೂಡ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ರುಬ್ಬೋದು ಕೂಡ ಬಳಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಹಾಲು ಚೆನ್ನಾಗಿ ಕುದಿದೆ. ಇವಾಗ ನಾನು ಸಬ್ಬಕ್ಕಿನ ಸಪ್ರೇಟ್ ಎತ್ತಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಈ ಥರ ಕುದಿಸ್ಕೊಳ್ಳೋಣ. ಇವಾಗ ಸಕ್ಕರೆ ನೋಡಿದೆ, ಸ್ವಲ್ಪ ಕಮ್ಮಿ ಅನಿಸ್ತು, ಮತ್ತೆ ಎರಡು ಸ್ಪೂನಷ್ಟು ಸಕ್ಕರೆನ ಹಾಕಿ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ನೋಡಿಕೊಂಡು ನೀವು ಸಕ್ಕರೆನ ಬಳಸ್ಕೋಬೋದು. ಜಾಸ್ತಿ ಆಗ್ಬಿಟ್ರೆ ಕುಡಿಯೋದಕ್ಕಾಗೋದಿಲ್ಲ ಪಾಯಸನ, ಸ್ವಲ್ಪ ಕಮ್ಮಿನೇ ಇದ್ದರೆ ಚೆನ್ನಾಗಿರುತ್ತೆ. ಮ್ಯಾಂಗೋದಲ್ಲೂ ಕೂಡ ಸಕ್ಕರೆ ಅಂಶ ಇರೋದ್ರಿಂದ, ಸ್ವೀಟ್ ಅಂಶ ಇರೋದ್ರಿಂದ ನೀವು ನೋಡಿಕೊಂಡು ಹಾಕೋಬೇಕಾಗತ್ತೆ. ಇವಾಗ ಚೆನ್ನಾಗಿ ಕುದಿದಿದೆ. ಇದನ್ನು ನಾನು ಒಂದು ಎರಡು ಅವರು ಫ್ರಿಜ್ನಲ್ಲಿ ಎತ್ತಿಟ್ಟಿದ್ದೆ. ಚಿಲ್ಲಾಗಿದೆ, ಇವಾಗ ಕೂಲಾಗಿದೆ, ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಆಗಿರೋದಕ್ಕೆ ನಾನು ಮ್ಯಾಂಗೋನ ಪೇಸ್ಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ನಾನು ಸ್ಲೈಸ್ ಕೂಡ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೂ ಹಾಕ್ಕೊಂಡು ತಿಂತಾ ಇದ್ರೆ ನಿಜವಾಗ್ಲೂ ಒಂದ್ಸಲಿ ಟ್ರೈ ಮಾಡಿದ್ರೆ ನಿಮಗೆ ತುಂಬ ಫೇವ್ರೇಟ್ ಆಗುತ್ತೆ ಈ ಒಂದು ಪಾಯಸ ಅಂತ ಹೇಳ್ಬೋದು. ಇದರಲ್ಲಿ ನಾವು ಮ್ಯಾಂಗೋದಲ್ಲಿ ನಾವು ಕೇಸರಿ ಬಾತ್ ಮಾಡ್ತೀವಿ, ಎಷ್ಟೊಂಥರ ವೆರೈಟಿ ಅಡುಗೆಗಳನ್ನ ಮಾಡ್ತೀವಿ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ರುಚಿಯಾಗುತ್ತೆ. ಅದರಲ್ಲೂ ನೀವು ಫ್ರಿಜ್ನಲ್ಲಿ ಇಟ್ಟು ಒಂದು ಎರಡು ಅವರ್ ತಿಂತಾ ಇದ್ರೆ ಇನ್ನೂ ಸೂಪರಾಗಿರುತ್ತೆ. ಇದ್ರ ಟೇಸ್ಟು ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಈ ಪಾಯಸ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Thank you.